ಹಾಗೆ ಗೆಳೆಯರು, ಆತ್ಮೀಯರು.
ನಾವಿಬ್ರೇನು ನಾವಿಬ್ರೇನು?
ನೀವು ಗಂಡ ಹೆಂಡತಿ.
ಮತ್ತೆ ಗಂಡ ಹೆಂಡತಿ ನಾವು.
ಹೌದು,
ಗಂಡ ಹೆಂಡತಿಯ ಭಾಷೆ ಯಾರಿಗೆ ಗೊತ್ತಾಗೋದು? ಗಂಡ ಹೆಂಡತಿ ಗೊತ್ತಾಗೋದು.
ತಲೆದಿಂಬಿಗೂ ಸ್ವಲ್ಪ ತಲೆ ಹೋಗ್ತದೆ.
ಈ ನಿಮ್ಮ ಗಂಡ ಹೆಂಡತಿ ಭಾಷೆ ನಿಮ್ಗೆ ಗೊತ್ತಾಗೋದಲ್ವಾ?
ಹಾ, ನಮ್ಮೊಳಗೆ. ಹಾ ಹಾ ಹಾ, ಆಯ್ತು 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 ಮಾರ.
ಹಾಗಿದ್ರೆ ನಮ್ಮೊಳಗೆ ಹೋಗು ಅಂತ ಹೇಳಿದೆ, ಹೋಗುದಲ್ಲ. ಮತ್ತೆ ಅವಳು ಹೋದ್ಮೇಲೆ ನಿನ್ನ ಕೆಲಸ ಇಲ್ಲ,
ಅಲ್ಲ ಅಂದ್ರೆ
ಅವಳು ಹೋದ್ಮೇಲೆ ಮತ್ತೆ ನಿನಗೂ ಕೆಲಸ ಇಲ್ಲ.
ಏನು ಹೇಳ್ತಾ ಇದೆಯೋ ಕೃಷ್ಣ?
ಅಂದ್ರೆ ನಿನಗೂ ಹೋಗೋ ಕಾಲ ಬಂತು ಅಂತ,
ನಾನು ಇಲ್ಲಿಂದ
ಹೋಗುವ ಕಾಲ ಬಂತು ಅಂತ. ನಾನು ಮನೆಗೆ ಬಂದವರಲ್ಲಿ ಕೇಳುದು ಒಂದೇ ಒಂದು ಮಾತು, ಯಾಕೆ ಬಂದ್ಯೋ, ನನ್ನಿಂದ ನಿನಗೇನಾಗಬೇಕು ಹೇಳು.
ಏನು ಕೃಷ್ಣ?
ನೀನೇನು ಬಯಸುವುದಿಲ್ಲ, ನಿನಗೆಲ್ಲವೂ ಉಂಟು, ನನಗೆ ಗೊತ್ತುಂಟು. ನಿನಗೇನು ಬಡತನ ಇಲ್ಲ, ಊಟಕ್ಕೆ ಬೇಕಷ್ಟುಂಟು, ತಿಂದು ಹದಿವಷ್ಟುಂಟು ನಿನಗೆ. ನೀ ಕೇಳುವುದಿಲ್ಲ ಗೊತ್ತುಂಟು, ಆದರೂ ನಮ್ಮ ಹತ್ರ ಉಂಟಲ್ಲ, ಹಾಗಾಗಿ ನಾ ಕೇಳುದು. ಏನು ಬಯಸ್ತೀಯ ಹೇಳು ನೀನು. ನೀನು ಕೇಳಿದ್ದನ್ನು ಕೊಡ್ತೇನೆ ನಾನು. ಅಲ್ಲ, ನೀನು ಹೆಂಡತಿಯೂ ಕೇಳಲಿಕ್ಕಿಲ್ಲ, ಯಾಕಂದ್ರೆ ಗುಣಾಢ್ಯ ಗಂಡಿರುವಾಗ ಅವಳು ಕೇಳ್ತಾಳ, ಅವಳು ಏನನ್ನು ಕೇಳುವುದಿಲ್ಲ. ನಿತ್ಯವೂ ನಿಮ್ಮಲ್ಲಿ ಸಿಹಿಯಾದ ಊಟ, ನಿತ್ಯವೂ ನಿಮ್ಮಲ್ಲಿ ನಗುವೇ ತುಂಬಿದೆ, ನಿತ್ಯವೂ ನಿಮ್ಮಲ್ಲಿ ಸಂತೋಷ ಮನೆ ಮಾತಾಗಿದೆ. ಹಾಗಾದ್ರೆ ಬದುಕಿನ ಉದ್ದಕ್ಕೂ ನೀವು ಸುಖದಲ್ಲಿರುವಾಗ ದೇವರಲ್ಲಿ ಏನೂ ಕೇಳುವುದಿಲ್ಲ ನನಗೆ ಗೊತ್ತುಂಟು. ಆದರೂ ನಾನು ಕೇಳಬೇಕು ತಾನೇ ಮನೆ ಬಂದವರಲ್ಲಿ. ಯಾವತ್ತು ಇದ್ದವ ಕೇಳಬೇಕು ಏನು ಬೇಕು ಅಂತ. ನನ್ನಲ್ಲಿ ಉಂಟು ಅಂತ ಎಲ್ಲರಿಗೂ ಗೊತ್ತುಂಟು, ಹಾಗಾಗಿ ನಾ ಕೇಳ್ತೇನೆ. ನೋಡು, ನಿನಗೆ ಬೇಡ ಅಂದ್ರೆ ಬೇಡ ಹೇಳು, ಬೇಸರ ಇಲ್ಲ ನನಗೆ. ಆದರೆ ಬೇಕಾಗಿದ್ದಿದ್ರೆ ಹೇಳ.
ಕೃಷ್ಣ
ಆ ಮನದೊಳಗಿಹುದ ಪೇದರೆ ಎನ್ನ ಮನದೊಳಗಿಹುದ ಪೇದರೆ ಮಿತ್ರನೇನು ತಲಿ ಬಗೆವನ
ಕೃಷ್ಣ
ಎನ್ನ ಮಿತ್ರನೇನು ತಲಿ ಬಗೆವನೇ ಪೇಳದಿದರೆ ಸತಿಗೆ ಏನೆನಲಿ ಕೃಷ್ಣ, ಪೇಳದಿದರೆ ಸತಿಗೆ ಏನೆನಲೆನುದ ಕಂಬನಿದುಮ್ಮಿ ತಾನಿಂದಿರಲು ಕೃಷ್ಣ ಕೃಷ್ಣ ಕೃಷ್ಣ.
ಕೃಷ್ಣ ಕೃಷ್ಣ ಕೃಷ್ಣ
ಇಲ್ಲೇ ಇದ್ನಲ್ವ, ಮತ್ತೆ ಯಾಕೆ ಹೋಗ್ತೀಯ?
ಅಚ್ಯುತ ಗೋವಿಂದ.
ನಾರಾಯಣ ಮುರಮರ್ದನ ಕೇಶವ ಮಾಧವ ರಂಗ, ಎಂಥದ್ದಪ್ಪ ನಿನ್ನ ಲೀಲೆ ಅಂತಲೇ ನನಗೆ ಅರ್ಥ ಆಗುವುದಿಲ್ಲ.
ಓ ಓ
ಏನು ಕೇಳ್ತಾ ಇದ್ದೀನಿ, ನಿನಗೆ ಏನು ಬೇಕು, ಯಾಕಾಗಿ ಬಂದೆ, ಯಾಕಾಗಿ ಬಂದೆ ಅಂತ.
ನೀನು ನಿನಗೆ ಬೇಕು ಅಂತ ನಿನ್ನ ಹೆಂಡತಿ ಹೇಳಿರ್ಬೋದು.
ಯಾರು?
ನಿನ್ನ ಹೆಂಡತಿ ಅವಳು ನಿನ್ನ ಹೆಂಡತಿ ಆದ್ರಿಂದ ಏನೂ ಕೇಳುವುದಿಲ್ಲ ಗೊತ್ತುಂಟು ನನಗೆ.
ಕೃಷ್ಣ? ಆ, ಸಾಕು ಕೃಷ್ಣ, ಸಾಕು ಸಾಕು. ಈಗ ಹೆಂಡತಿ ಹೇಳಿದ್ದೆಲ್ಲ ನಾವು ಗಂಡಂದ್ರೆ ಹೇಳ್ಕೊಂತ ಹೋಗುದ ಕೃಷ್ಣ?
ಆದ್ರೂ ಗಂಡ ಹೆಂಡತಿ ಅಂತ ಅಂದ್ರೆ ಹೆಂಡತಿ ಹೇಳಿದ ಗಂಡ ಹೇಳಬೇಕು, ಗಂಡ ಹೇಳಿದ್ದನ್ನು ಹೆಂಡತಿ ಹೇಳಬೇಕು. ನಮ್ಮನೆಲ್ಲ ಹಾಗೆಯೇ.
ಹೆಂಡತಿ ಹೇಳಿದ್ದು ಗಂಡ ಕೇಳಬೇಕು, ಊರು ತುಂಬ ಹೇಳ್ತ ಹೋಗುದಲ್ಲ ಅದು.
ಹಾಗಿದ್ರೆ ಏನು ಹೇಳಿದ್ದಾಳೆ ಅಂತ ಆಯ್ತು.
ಅಲ್ಲ ಅಲ್ಲ ಕೃಷ್ಣ,
ಅಲ್ಲ, ಏನು ಹೇಳಿದ್ದಾಳೆ ಅಂತ ಆಯ್ತು.
ಅಲ್ಲ ಕೃಷ್ಣ, ಕೃಷ್ಣ,
ಓ ಹೇಳು. ಓ
ನಾನು ಹೇಳಿ ನಿನಗೂ ಗೊತ್ತಾಗಬೇಕ ಕೃಷ್ಣ?
ಅದು ಏನು ಗೊತ್ತುಂಟಾ?
ಆ,
ವೀಣೆಯ ಯಾವ ತಂತಿ ಯಾವ ಸ್ವರ ಕೊಡುತ್ತದೆ ಅಂತ ಗೊತ್ತಿದ್ದರೂ ವೈಣಿಕ ತಂತಿಯನ್ನು ಮೀಟಿಯೇ ಆನಂದವನ್ನು ಅನುಭವಿಸುತ್ತಾನೆ.
ಆ, ಆ.
ನಿನ್ನ ಒಳಗಿರುವಂಥ ತಂತಿ ಏನನ್ನು ನುಡಿತದೆ ನನಗೆ ಗೊತ್ತುಂಟು, ಆದ್ರೆ ನೀನೇ ನುಡಿಸಬೇಕು ಅದನ್ನ.
ಏನು ಮಾಡಬೇಡ ಕೃಷ್ಣ.
ಹಾ
ಏನನ್ನು ನನಗೆ ಕೇಳಬಾರದು ಎನ್ನುವುದು ಮನಸ್ಸುಂಟು, ಯಾವ ಕಾರಣಕ್ಕೂ ಕೇಳಬಾರದು ಅಂತ ನನಗನಿಸಿದ್ದನ್ನೆಲ್ಲ ಕೇಳಲಿಕ್ಕಾಗ್ತದೆ ಅಂತಲ್ಲ, ಹಾಗಂತ ನನಗೆ ಅನಿಸಿದ್ದೆಲ್ಲ ಹೇಳಲಿಕ್ಕಾಗ್ತದೆ ಅಂತಲೂ ಇಲ್ಲ ಕೃಷ್ಣ.
ಹಾ ಹ್ಮ್ ನೀನು ಉಳಿದವರ ಹತ್ರ ಏನು ಹೇಳ್ಕೊಳ್ಳುವುದಿಲ್ಲ, ಕೇಳುವುದಿಲ್ಲ ಗೊತ್ತುಂಟು.
ಹಾ, ಇಲ್ಲ ಕೃಷ್ಣ, ನಾನು ನಿನ್ನಲ್ಲಿ ಕೇಳಬಾರ್ದು ಕೃಷ್ಣ, ಕೇಳಬಾರ್ದು.
ನನ್ನ ಹತ್ರ ಕೇಳದೆ ಬಿಡುವುದಿಲ್ಲ ಅಂತ ನನಗೆ ಗೊತ್ತುಂಟು. ಕೇಳಬಾರ್ದು ಅಂದ್ರೆ ಬೇಕಾ?
ನಾನಿಟ್ಟ ನಂಬುಗೆಗೆ ಹುಸಿಯಾಗಿ ಹೋಗ್ತದೆ ಕೃಷ್ಣ. ನಾನು ನಿನ್ನಲ್ಲಿ ಒಂದೇ ಮಾತು ಹೇಳ್ತೇನೆ ಕೃಷ್ಣ,
ಓ ಏನು
ನಾನು ನಿನ್ನಲ್ಲಿ ಕೇಳಿ ಪಡ್ಕೊಳ್ಳಿಕ್ಕೆ ಏನುಂಟು? ಕೇಳಿದರೆ ನನ್ನ ನಿನ್ನ ಸ್ನೇಹಕ್ಕೆ ಏನು ಬೆಲೆ?
ನನ್ನನ್ನೇ ಕಟ್ತೇನೋ?
ಅಲ್ಲಂತಾದ್ರೂ ನೀನೇ ವಿಚಾರ ಮಾಡು ಕೃಷ್ಣ.
ಏನು?
ಶ್ರೀಪತಿ ನೀನು, ಲಕ್ಷ್ಮೀ ರಮಣ ನೀನು, ನಿನ್ನಲ್ಲಿ ನಾನು ಬೇಡಬೇಕಾ ಕೃಷ್ಣ?
ಹೌದು. ಹ್ಮ್
ಬೇಡಬೇಕಾ?
ಅಂದ್ರೆ ನಾ ಕೊಡಬೇಕು ಅಂತ ಅರ್ಥ.
ಅಲ್ಲ ಕೃಷ್ಣ, ಬೇಡಬೇಕಾದ ಅನಿವಾರ್ಯ ಅಲ್ಲ.
ಮತ್ತೆ ಎಂಥದ್ದು ಸುಧಾಮ?
ನನಗೆ ಏನು ಕಡಿಮೆ ಮಾಡಿದ್ದೆ ಕೃಷ್ಣ? ಸತ್ಯ ಹೇಳ್ತೇನೆ, ಮತ್ತೆ ಮತ್ತೆ ಒತ್ತಿ ಒತ್ತಿ ಹೆಂಡತಿ ಏನಿದ್ದ ಎಲ್ಲಿದ್ದಾಳೆ ಅಂತ ಕೇಳಬೇಡ ಕೃಷ್ಣ.
ಹಾ
ನನ್ನ ಜೀವನದಲ್ಲಿ ನಾನೊಂದು ತಪ್ಪು ಮಾಡಿದೆ ಕೃಷ್ಣ, ಮದುವೆ ಆದದ್ದೇ ತಪ್ಪು ನಾನು.
ಯಾವುದು? ಛೇ, ಆ ತಪ್ಪು ಅಂದ್ರೆ ನಾನು ಹದಿನಾರು ಸಾವಿರ ಎಂಟಾಗಿದೆ. ನಾನು ಎಷ್ಟು ತಪ್ಪು ಮಾಡ್ದಾಗಾಯ್ತು?
ಇಲ್ಲ ಕೃಷ್ಣ, ಹದಿನಾರು ಸಾವಿರದ ಎಂಟಲ್ಲ, ಪ್ರಪಂಚದಲ್ಲಿದ್ದ ಪ್ರತಿಯೊಂದು ಜೀವರಾಶಿಯು ನಿನ್ನದ್ದೇ ಆದ ಮೇಲೆ ಅದು ಪ್ರತ್ಯೇಕ ಆಗುವುದು ಹೇಗೆ?
ಹ್ಮ್
ಆದ್ರೆ ನಮಗೆಲ್ಲ ಯಾವುದು ಉಂಟು, ಏನು ಉಂಟು ಕೃಷ್ಣ?
ಮತ್ತೆ ನೀ ಯಾಕೆ ಪ್ರಪಂಚ?
ನಿಜವಾಗಿ ಹಾಗಲ್ಲ ನಾನು ಹೇಳಿದ್ದು.
ಹಾ,
ನಮಗೆ ಹೆಂಡತಿಯೋ ಸಂಸಾರವೋ ಬೇಡಿತ್ತು ಕೃಷ್ಣ, ತಪ್ಪು ಮಾಡಿದೆ.
ಮತ್ತೆ ಏನು ಬೇಕಿತ್ತು?
ನಿನ್ನ ಸಾನ್ನಿಧ್ಯದಲ್ಲಿ ನಾನು ಆಟ ಆಡ್ಕೊಂಡು ಮಗುವಾಗಿ ಇರ್ತಿದ್ದೆ ಕೃಷ್ಣ. ಗುರುಮಠದಲ್ಲಿದ್ದಾಗ ನನ್ನ ಜೀವಿತದಲ್ಲಿ ನಾನು ಸಂತೋಷ ಪಟ್ಟದ್ದು, ಇವತ್ತು ನಾನು ಸಂತೋಷ ಕಾಣ್ತಾ ಇದ್ದದ್ದು. ಬ್ರಾಹ್ಮಣನಾಗಿ ಕೇವಲ ನನ್ನಲ್ಲಿರುವಂತಹ ವಿದ್ಯೆಯೋ ಯೋಗ್ಯತೆಯೋ ಯಾವುದು ಮಹತ್ವ ಬೆಳವಣಿಗೆ ಆಗಲಿಲ್ಲ ಕೃಷ್ಣ, ಬೆಳಕಿಗೆ ಬರಲಿಲ್ಲ. ಬಡವ ಬಡವ ಕುಚೇಲ ಬಡವ, ಅವನಲ್ಲಿ ಏನಿಲ್ಲ ಹೀಗೆ ಹೇಳಿದ್ರು ಬಿಟ್ಟರೆ ಬೇರೆ ಏನು ಇಲ್ಲ. ಆದರೆ ನನ್ನ ಜೀವಿತದಲ್ಲಿ ಮೊದಲ ಬಾರಿ ನಾನು ಇವತ್ತು ನೆಮ್ಮದಿ ಸಂತೋಷ ಕಾಣ್ತಾ ಇದ್ದೇನೆ ಕೃಷ್ಣ. ನಾನು ಮೈ ಮರೆತು ಬಿಟ್ಟೆ. ಹಾಗಂತ ಇಲ್ಲಿ ಇರ್ಲಿಕ್ಕೂ ಗೊತ್ತಿಲ್ಲ, ಅಲ್ಲಿ ಕಾಯ್ತಿದ್ದಾರೆ ನನ್ನ ಹೆಂಡತಿ, ನನ್ನ ಮಕ್ಕಳು. ಅಪ್ಪಯ್ಯ ಎಷ್ಟೊತ್ತಿಗೆ ಬರ್ತಾನೆ ಅಂತ ಮಕ್ಕಳು ಕಾಯ್ತಾ ಇದ್ದಾರೆ ಕೃಷ್ಣ.
ಸರಿ,
ಅಪ್ಪಯ್ಯ ಬರ್ತಾ, ಅಪ್ಪಯ್ಯ ತರ್ತಾ, ಹಾಗೆ
ಅಪ್ಪೆ ಬರ್ತಾ ಅಪ್ಪೆ ತರ್ತಾ.
ತರ್ತಾ ಅಂದ್ರೆ ನಾನೆಲ್ಲ ಅದು ಹೊರಗಡೆ ಹೋದ್ರೆ ಕೃಷ್ಣ, ಯಾವತ್ತು ಖರ್ಚು ಎಷ್ಟಾದ್ರೂ ಮಕ್ಕಳಿಗೆ ತಿನ್ಲಿಕ್ಕೆ ತಗೊಂಡು ಹೋಗ್ತಿದ್ನ.
ಹಾ, ಸರಿ, ಇದ್ದ ಅವಲಕ್ಕಿಯೂ ನಾ ತಿಂದ್ಬಿಟ್ಟೆ.
ಅದಲ್ಲ ಕೃಷ್ಣ, ನಾ ತಿಂಡಿ ಎಲ್ಲ ತಕೊಂಡು ಹೋಗ್ತಿದ್ದೆ.
ಹಾ ಹಾ,
ಹಾಗಾಗಿ ಅಪ್ಪಯ್ಯ ತರ್ತಾನೆ ಅಂತ ಕಾಯ್ತಾ ಇದ್ದೆ. ಮಕ್ಕಳಿಗೆ ಎಂಥದ್ದು ಕಡಿಮೆ ಮಾಡಲಿಲ್ಲ ಕೃಷ್ಣ ನಾನು. ನಿನ್ನ ಅನುಗ್ರಹ ಇರಬೇಕಿದ್ರೆ ನನಗೇನು ಕಡಿಮೆ? ನಾನು ಹೆಂಡತಿಗೂ ಉಂಟಲ್ಲ, ಏನು ಕೇಳಿದ್ರು ಅಲ್ಲಿಗೆ ಹೂ ಅಂದ್ಬಿಡುದು. ನಾನು ಬರ್ತೇನೆ ಕೃಷ್ಣ.
ಸುಧಾಮ, ಹೀಗ್ ಬಾ,
ಆ ಬರ್ತೇನೆ ಕೃಷ್ಣ,
ಹೀಗ್ ಬಾ.
ಆ ಚರಣ ಕುಮುದ ಚಂದ್ರ ಎನ್ನ ಹರಣದ ಗೆಳೆಯ ಕುಮುದ ಚಂದ್ರ.
ಬರ್ತೇನೆ
ಆ ಆ ಆ ಆ.
ಕೃಷ್ಣ. ಕೃಷ್ಣ,
ಬಂದ ಮರುಕ್ಷಣವೇ ನಿನ್ನನ್ನು ನಾನು ಎತ್ತಿದ್ದಲ್ವಾ?
ಹೌದು ಕೃಷ್ಣ,
ಆವಾಗಲೇ ನಿನ್ನ ಎತ್ತ ಆಗಿದೆ, ಮತ್ತೆ ಅಳುವುದು ಯಾಕೋ ನೀನು?
ನಾ ಅಳುವುದಲ್ಲ ಕೃಷ್ಣ, ನನ್ನ ಜೀವನದಲ್ಲಿ ಇದು ಸಂತೋಷದ ಕಣ್ಣೀರು.
ಮತ್ತೆ ಹಾ,
ನಾನು ಇವತ್ತು ಫಸ್ಟ್ ಅಷ್ಟು ಸಂತೋಷ ನಾನು ಎಲ್ಲೂ ಪಡಲಿಲ್ಲ ಕೃಷ್ಣ.
ಹಾಗಿದ್ರೆ ಮನೆ ಹೋಗ್ತೀಯಾ?
ನನಗೆ ಧೈರ್ಯ ಬಂತು ಕೃಷ್ಣ, ನನಗೊಂದು ಸಂತೋಷ.
ಹಾ, ಹ್ಮ್
ಅಲ್ಲಿ ಋಷಿಮುನಿಗಳೆಲ್ಲ ಕಾಯ್ತಾ ಇದ್ದಾರೆ, ರಾಜಮಹಾರಾಜರು ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ನನ್ನನ್ನು ಕರೆಸಿಕೊಂಡು ಗೆಳೆಯ ಅಂತ ಒಪ್ಪಿಕೊಂಡ ಏಕೈಕ ಸರ್ವೋತ್ತಮ ದೇವ ದೇವೋತ್ತಮ ದೇವತಾ ಸಾರ್ವಭೌಮ ನನ್ನನ್ನು ಒಪ್ಪಿಕೊಂಡ ಮೇಲೆ ನಾನೆಂತ ಬಡವ, ನಾನು ಶ್ರೀಮಂತ, ನಾನು ಶ್ರೀಮಂತ ಕೃಷ್ಣ.
ಅಸ್ತು ಅಸ್ತು ಅಸ್ತು.
ನನ್ನಂತ ಶ್ರೀಮಂತರು ಪ್ರಪಂಚದಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ಅಷ್ಟು ಅಷ್ಟು
ಯಾರೂ ಇಲ್ಲ. ಅಚ್ಯುತ ಗೋವಿಂದ ಮುರಳೀಧರ ಗೋಪಾಲ.
ಹಾ, ಹಾಗೆ ಹೋಗ್ಬೇಡ, ಹಾಗೆ ಹೋಗ್ಬೇಡ.
ಏನ್ ಮಾಡ್ಲಿ ಕೃಷ್ಣ?
ಗರುಡ ಇಲ್ಲಿ ಬಾ ಇಲ್ಲಿ.
ಆ ಯಾಕೆ ಯಾಕೆ ಕೃಷ್ಣ?
ನೀನು ಗರುಡನನ್ನು ಏರಿ ಹೋಗ್ಬೇಕು ನೀನು.
ಯಾರು? ಅಯ್ಯೋ ಬೇಡ ಕೃಷ್ಣ, ಬೇಡ ಬೇಡ ಕೃಷ್ಣ. ಗರುಡ ವಾಹನ ಅಂತ ಕರೆಯುವುದು ನಿನ್ನನ್ನು ಮಾತ್ರ.
ಹೌದು,
ಆ ಯೋಗ್ಯತೆ ಇರುವುದು ನಿನಗೆ. ನಾವು ಯಥಾರ್ಥಕ್ಕೆ ನನಗೆ ಗರುಡನ ಗರುಡನ ಪೂಜೆ ಬೇಕಿದ್ರೆ ನಾನೇ ಮಾಡ್ತೇನೆ, ಏರ್ಲಿಕ್ಕಿಲ್ಲ.
ಇಲ್ಲ, ನೀನು ಗರುಡನ ಮೇಲೆ ಕುಳಿತುಕೊಂಡು ಹೋಗ್ಬೇಕು. ಕಾರಣ ಏನು ಗೊತ್ತುಂಟಾ?
ಇಲ್ಲ, ನಾ ಪೂಜೆ ಮಾಡ್ತೇನೆ ಯಾಕೆಂದ್ರೆ ಮೇ
ಪೂಜೆ ಆಮೇಲೆ ಮಾಡ್ಲಕ್ಕೂ ನಿಮ್ಮ ಮನೆ ಅಂಗಳದಲ್ಲಿ ನೀವು ಪೂಜೆ ಮಾಡ್ಬೋದು.
ಹಾಗಲ್ಲ ಕೃಷ್ಣ.
ನಿನಗೆ ನಿಮ್ಮನೆ ಗುರ್ತಾಗುದಿಲ್ಲ.
ಹಾ, ನಮ್ಮನೆ ಗೊತ್ತಾಗುದಿಲ್ಲ. ನಮ್ಮಲ್ಲಿ ನಮ್ಮೂರಿನಲ್ಲಿ ನನ್ನ ಮನೆಯೇ ಪ್ರತ್ಯೇಕ.
ಅದಕ್ಕಾಗಿ ಹೇಳಿದ್ ನಾನು.
ಏನು ನನ್ನ ಭಾಗ್ಯ, ಬೆಳಿಗ್ಗೆ ಕಣ್ಣು ಬಿಟ್ಟರೆ ನೇರ ಸೂರ್ಯ ದರ್ಶನ ಅಂತ. ನನ್ನ ಮನೆಯಾಗ ಮತ್ತೊಂದು ಮನೆ ಇಲ್ಲ.
ಯಾಕೆ ಗೊತ್ತುಂಟಾ?
ಹಾ
ನೀ ಅಲ್ಲಿಂದ ಇಲ್ಲಿ ಬರುವಾಗ ಸಮುದ್ರ ದಾಟಿದ್ದಲ್ವ, ಹಾಗೆ ದಾಟಿದಾಗ ನಿನ್ನ ಹಿಂದಿದೆಲ್ಲ ನೆನಪೋಗಿತ್ತು ನಿನಗೆ.
ಹೌದು. ನನಗ
ಆ ನೀರಿನ ಗುಣವೇ ಹಾಗೆ ಅದು.
ಹಾ ಹಾ ಹೊತ್ತಿದ್ದು.
ಹಾ ಹೌದು, ಯಾಕೆಂದ್ರೆ ಸಮುದ್ರವೇ ಇಬ್ಬಾಗ ಆಗಿದ್ದಂತ ಯಾರೋ ಬಂದು ಹೇಳಿದ್ರಪ್ಪ.
ಹಾ
ಒಬ್ಬ ಬ್ರಾಹ್ಮಣ ಬರ್ತಾ ಇರುವಾಗ ಎರಡು ಭಾಗ ಆಯ್ತು ಅಂದ್ರು.
ನಾ ಪಾದ ಇಟ್ಟರೆ ಮತ್ತೆ ಅಂತ ನೀರು ದೂರ ಹೋಗುದೇ.
ಪಾಪಿ ಹೋದಲ್ಲಿ
ಅದೇ ಮೊಣಕಾಲು ಮಾ ನೀರು ಮಾತುಂಟಲ್ಲ.
ಈಗ ಹಾಗಾಗಿ ಹೇಳ್ತೇನೆ, ನೀನು ಬರುವಾಗ ಪಾಪಿಯಾಗಿದ್ಯೋ ಏನು, ಹೋಗುವಾಗ ಪುಣ್ಯಾತ್ಮ, ನೀರು ಬಾಯಿ ಬಿಡುವುದಿಲ್ಲ ಈಗ.
ಹಾ ಹಾ ಎಂತ ಹೇಳ್ತಿ ಕೃಷ್ಣ?
ಹಾಗಾಗಿ ದಾಟುವುದಕ್ಕೆ ಅಂಬಿಗ ಸಿಗುವುದಿಲ್ಲ.
ಹಾ ಹಾ
ನೀನೆನಿಸಿಕೊಂಡಂತ ಅಂಬಿಗ ಮತ್ತೆ ನಿನ್ನೊಟ್ಟಿಗೆ ಬರುವುದಿಲ್ಲ.
ಹ್ಮ್ ಅಂಬಿಕ
ಅವನು ಬರುವುದಿಲ್ಲ. ಅವನು ಬರುವಾಗ ಮಾತ್ರ ಕರ್ಕೊಂಡು ಬರ್ತಾನೆ, ಹೋಗುವಾಗ ಅವ್ರು ಕಳಿಸ್ಕೊಡ್ತಾರೆ ಅಷ್ಟೇ.
ಹೌದಾ?
ಅವನು
ಅಲ್ಲ, ಅವ ಸಿಗುದಿಲ್ಲ ಅಂದ್ರೆ ನನಗೆ ಆನಂದ. ಆ ಅಂಬಿಗ ಸಿಗುಲಿಲ್ಲ ಅಂದ್ರೆ ಆನಂದ. ಹಾ
ಆನಂದ ಸಿಗುವುದು ಯಾವಾಗ ಹೇಳು?
ಸಿಗದೆ.
ಸಂತೋಷ ಬೇರೆ, ಆನಂದ ಬೇರೆ.
ಹಾ ಇದು ಬ್ರಹ್ಮಾನಂದ,
ದೇವರನ್ನ ಕಂಡಾಗ ಬ್ರಹ್ಮಾನಂದ.
ಅನುಮಾನವೇ ಇಲ್ಲ ಕೃಷ್ಣ.
ನೀನು ಆನಂದದ ತುರಿಯಾವಸ್ಥೆಯಲ್ಲಿದ್ದವ ಈಗ.
ಹೌದು.
ಮತ್ತೆ ನೀನು ಗರುಡವನ್ನೇ ಏರಿ ಹೋಗಬೇಕೇ ಬಿಟ್ರೆ ನೀನು ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ
ಯಾಕೆ ಗೊತ್ತುಂಟಾ?
ಯಾಕೆ?
ನೀನು ಹೋಗುವಾಗ ನಿನ್ನನ್ನು ಮರಿತೀಯ, ಅಲ್ಲೇ ಬೀಳ್ತೀಯ ನೀನು.
ಹೌದು ಕೃಷ್ಣ, ಅದಕ್ಕೆ ನಾನು ಗರುಡನನ್ನು.
ಹಾ, ಏರಿ ಹೋಗ್ಬೇಕು. ಯಾಕಂದ್ರೆ ನಿಮ್ಮ ಮನೆ ಪರಿಚಯ ನಿನಗಿಲ್ಲ.
ಹಾ
ಹಿಂದಿನ ಕಣ್ಣೆಲ್ಲ ಮಸುಕಾಗಿ ಹೋಗಿದೆ, ನಿನಗೆ ಹೊಸ ಕಣ್ಣು ಬಂದಿದೆ ಈಗ.
ಹೌದಾ?
ಹೌದು, ನಿಮ್ಮನೆ ಹೊಸತಾಗಿದೆ ಈಗ.
ಹೌದಿಲ್ಲ ಕೃಷ್ಣಯ್ಯ?
ಹೌದೌದು,
ಹಾಗಿದ್ರೆ ನಾನು
ನೀನು ಗರುಡನ ಏರಿ ಹೋಗು.
ಹಾ
ನಿಮ್ಮ ಮನೆ ಅಂಗಳ ಸಣ್ಣದುಂಟು ದೊಡ್ಡದುಂಟು?
ನಮ್ಮ ಅಂಗಳ ವಿಸ್ತಾರ ಉಂಟು.
ಗರುಡ ರೆಕ್ಕೆ ಬೀಸ್ತಾ ಹೋಗ್ತದೆ.
ಹೌದು, ಅಲ್ಲಿ ಹೋಗಿ ನಿಂತರೆ ಸಾಕು, ನಮ್ದು ಕುರುಹು ಇರ್ತದೆ ಅಂತ ವಿಶ್ವಾಸ ಇಲ್ಲ ನಮ್ಮ ಮನೆಯದ್ದು.
ಆವಾಗ ನೀ ಬರುವಾಗ ಇದ್ದ ಮನೆಯ ಕುರುಹು ಇರುವುದಿಲ್ಲ.
ನೀನು ಬರುವಾಗ ಇದ್ದ ಮನೆಯ ಕುರುಹು ಇರುವುದಿಲ್ಲ.
ಅಲ್ಲ, ನಾವು ನಮ್ಮ ಮನೆ ಗೋಡೆ ಅಂದ್ರೆ ಕೃಷ್ಣ ಹಳೆಗೂ ರಕ್ಷಣೆ ಆಗಬೇಕು ಅಂತಲೇ ಮಾಡಿದ್ದು ನಾವು. ಹಾಗಾಗಿ ಎಲ್ಲ ಮತ್ತೇನಾಗ್ತದೋ ಅಂತ.
ಹಾಗಾಗಿ ನಾನು ಕೊಡುವುದಿಲ್ಲ.
ಹಾ, ಹೌದಾ?
ಹೌದು, ನನ್ನನ್ನು ನೀನು ಒಪ್ಪಿದ ಮಿತ್ರ ಅಂತ ಆದ್ಮೇಲೆ ಹುಡುಕು.
ಹಾ, ಆದ್ರೆ ಕೂತ್ಕೊಂಡು
ನೀನು ಯಾವ ದೇವರನ್ನು ಎಣಿಸ್ತೀಯೋ ಅದನ್ನು ಎಣಿಸ್ತಾ ಹೋಗು.
ಹೌದಾ ಭಗವಂತ?
ನಿನಗೆ ಏನು ಬೇಕು ಅದನ್ನು ಕೇಳ್ತಾ ಹೋಗು, ಅದೆಲ್ಲವೂ ಸಿದ್ಧಿಯಾಗ್ತದೆ. ಎಷ್ಟು ಒಳ್ಳೆ ಮಾತಾಡದೆ ಗೊತ್ತುಂಟ ನೀನು.
ಯಾರು ಏನು ಮಾತಾಡ್ದೆ?
ನೀನು ನಾನೇನನ್ನೂ ಕೇಳುವುದಿಲ್ಲ.
ಆ
ನಿಜವಾದ ಭಕ್ತ ಕೇಳಬೇಕಾ?
ಆ
ದೇವರಿಗೆ ಗೊತ್ತಾಗುವುದಿಲ್ವ?
ಆ ಆ
ಹಾಗಾದರೆ ಇಷ್ಟ ಪೂರ್ತಿಯಾಗಲಿ.
ಕ್ಷೀರಸಾಗರ ಶಯನ ನಾರಾಯಣ ಚಾರು ಲಕ್ಷ್ಮಿಯ ರಮಣ ಭಾರ ನಿನದು ನಾರಾಯಣ ನಾರಾಯಣ ಮಿತ್ರ ಮಿತ್ರ ನಾರಾಯಣ. ಆ ಹರಣದ ಗೆಳೆಯ ಸದ್ಗುಣ ಸಾಂದ್ರ, ಹರಣದ ಗೆಳೆಯರೇ ಸದ್ಗುಣ ಸಾಂದ್ರ.
ಕೃಷ್ಣ, ಆಯ್ತು ಕೃಷ್ಣಯ್ಯ, ನಾನು ಬರ್ತೇನೆ. ಅಚ್ಯುತ, ಮುಕುಂದ.
ಆ ಆ ಕೃಷ್ಣ ಹರಿಯೇ ಕೃಷ್ಣ.
ಸುಧಾಮ, ನಿನ್ನ ಮನೆ ಶ್ರೀಧಾಮ ಆಗಿದೆ. ಇಲ್ಲಿ ನಿನಗೆ ಬಡತನದ ಕಣ್ಣೀರಿಲ್ಲ. ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನೀನು ಅಂತಲ್ಲ, ಯಾರು ಈ ಲೋಕದಲ್ಲಿ ತನ್ನನ್ನೇ ತಾನು ಅರ್ಪಿಸಿಕೊಳ್ತಾರೋ, ಸರ್ವಾರ್ಪಣ ಮನೋಭಾವದಿಂದ ದೇವರಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ತಾರೋ ಅಂಥವರನ್ನು ದೇವರು ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗಾಗಿ ಸುಧಾಮನಂತೆ ಎಷ್ಟೇ ಮಂದಿ ಬರಲಿ, ಅವರ ಮನೆಯೆಲ್ಲವೂ ಶ್ರೀಧಾಮವೇ ಆಗುತ್ತದೆ. ಅವನ ಮನಸ್ಸು ಎಷ್ಟು ಶುದ್ಧವೋ ಅಷ್ಟೇ ಶುದ್ಧವಾಗಿರುವಂಥ ಮತ್ತೊಬ್ಬ ಸುಧಾಮ ಈ ಸೃಷ್ಟಿಯಲ್ಲಿ ಸಿಗಲಿಕ್ಕಿಲ್ಲ. ಹಾಗೊಮ್ಮೆ ಇದ್ದರೆ ಅವರಿಗೂ ಮಂಗಳವಾಗಲಿ. ಹೋಗಿ ಬಾ ಸುಧಾಮ, ಹೋಗಿ ಬಾ, ಹೋಗಿ ಬಾ. ಶ್ರೀಧಾಮವಾಗಲಿ, ಶ್ರೀಧಾಮವಾಗಲಿ, ಶ್ರೀಧಾಮವಾಗಲಿ.